ನಮಸ್ಕಾರ, ಕನ್ನಡ DV news Vijayapura. ನಾನು ಶಂಕರ್ ತುಂಟಾಪುರ್.
ಜಿಗಜಿಣಗಿ ಸಾಹೇಬರಿಗೆ ಮೇ 7ರಂದು ನಡೆಯುವ ಒಂದು ಮತದಾನದಲ್ಲಿ ಅಭೂತಪೂರ್ವವನ್ನು ಮತದಾನ ಮಾಡಿ ಅವ್ರನ್ನ ಯಶಸ್ವಿಯಾಗಿ ಗೆಲ್ಲಿಸಬೇಕು ಅಂತೇಳಿ ಮತದಾರ ಬಾಂಧವರಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಹಾಗೆ ಅವರು ಮಾಡಿರುವಂಥ ಒಂದು ಕಾರ್ಯಗಳನ್ನು ಸಮಾಜ ಕಲ್ಯಾಣದಲ್ಲಿದ್ದಾಗ ಎಷ್ಟೋ ಕೆಲವೊಂದು ಬಡವರಿಗೆ ನೆರವಾಗುವಂಥ ಒಂದು ಯೋಜನೆಗಳನ್ನು ರೂಪಿಸಿದ್ದಾರೆ. ಆಗ ರೇವಣ ಸಿದ್ಧ ಏತ ನೀರಾವರಿ ಹಾಗೂ ವಿಜಯಪುರ ಜಿಲ್ಲೆ ಒಳಗೆ ಬ್ರಿಡ್ಜ್ಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ ಎಷ್ಟೋ ಅಪಘಾತಗಳನ್ನು ತಪ್ಪಿಸಿದ್ದಾರೆ. ಅಪಘಾತಗಳಾಗಿ ಎಷ್ಟೋ ಕುಟುಂಬಗಳು ನರಳಾಡುತ್ತಿದ್ದವು. ಅಂಥದನ್ನು ಜಿಲ್ಲೆಗೆ ಒಂದು ತಂದಂಥ ಒಂದು ಧೀಮಂತ ನಾಯಕರು ಯಾರು ಇದ್ರೆ ಅದು ರಮೇಶ್ ಜಿಗಜಿಣಗಿ ಸಾಹೇಬರು. ಅದಕ್ಕೆ ತಾವು ಯಾವುದೇ ಒಂದು ಊಹಾಪೂರ್ವಕ ಒಂದು ಕಿವಿಗೂಡದೇನೆ ಸರಳ ಸಜ್ಜನಿಕೆ ಸ್ವಭಾವಂತ ನಾಯಕರು, ಒಂದು ಮುತ್ಸದ್ದಿ ರಾಜಕಾರಣಿಗಳಿಗೆ ತಮ್ಮ ಎಲ್ಲ
ಮೇ 7ರಂದು ನಡೆಯುತ್ತಿರುವಂಥ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದಂಥ ಸನ್ಮಾನ್ಯ ಶ್ರೀ ರಮೇಶ್ ಜಿಗಜಿಣಗಿ ಸಾಹೇಬರು ವಿಜಯಪುರ ಜಿಲ್ಲೆಗೆ ಸಾಕಷ್ಟು ಒಂದು ಅನುದಾನ ತರುವ ಮುಖಾಂತರ ಸಾಕಷ್ಟು ಒಂದು ಅಭಿವೃದ್ಧಿ ಕೆಲಸಗಳನ್ನು ಈ ಜಿಲ್ಲೆಗೆ ಕೊಟ್ಟಿದ್ದಾರೆ. ಆದ ಕಾರಣ ಸರ್ವ ಜನಾಂಗದ ಸಮಾಜದ ಬಾಂಧವರು ಅತಿ ಹೆಚ್ಚಿನ ಮತವನ್ನು ಕೊಡುವ ಮುಖಾಂತರ ಮತ್ತೆ ನರೇಂದ್ರ ಮೋದಿ ಕೈಯನ್ನು ಬಲಪಡಿಸಬೇಕು. ಈ ಜಿಲ್ಲೆಗೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಇನ್ನೂ ಕೂಡ ಆಗಬೇಕು. ಆದ ಕಾರಣ ನನ್ನ ದಲಿತ ಬಂಧುಗಳಾಗಿರ್ಬೋದು, ನನ್ನ ಸಮಾಜ ಬಂಧುಗಳಾಗಿರ್ಬೋದು, ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಬೆಳಗ್ಗೆ 6 ಗಂಟೆಯಿಂದ ಏನು ಸಂಜೆ 6 ಗಂಟೆ ತನಕ ಏನು ಚುನಾವಣೆ ನಡೀತೈತಿ, ಹೆಚ್ಚಿನ ಮತ ನೀಡುವ ಮುಖಾಂತರ ಅವರನ್ನು ಗೆಲ್ಲಿಸಿ ಮತ್ತೆ ಕೇಂದ್ರದಲ್ಲಿ ಅವರನ್ನು ಮಂತ್ರಿ ಮಾಡುವಂಥ ಕೆಲಸವನ್ನು ನಾವು ಎಲ್ಲ ಸಮಾಜದ ಬಾಂಧವರು ಮಾಡೋಣ ಅಂತಂದು ಹೇಳಿ ತಮ್ಮಲ್ಲಿ ಈ ಮೂಲಕ ಎಲ್ಲ ನನ್ನ ಪತ್ರಕರ್ತರ ಮಿತ್ರರಿಗೆ ಎಲ್ಲರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸುತ್ತೇನೆ.
ಮಾತಲ್ಲ ಕರೆಕ್ಟ್ ಅದು
ಕರೆಕ್ಟ್ ಐತ್ರಾ?
ನೋಡೋಣ ಒಳ್ಳೆ ಏನ್ರ.
ಇವತ್ತೇನು ನಮ್ಮ ಮಾದಿಗ ಸಮಾಜದ ಬಂಧುಗಳು ಭಾರತೀಯ ಜನತಾ ಪಕ್ಷಕ್ಕೆ ಬೆಂಬಲಿಸಬೇಕಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಈಗಾಗಲೇ ಜಿಗಜಿಣಗಿ ಸಾಹೇಬರು ಸಾಕಷ್ಟು ಒಂದು ಜಿಲ್ಲೆಯಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಅವರು ಯಾವತ್ತೂ ಕೂಡ ಜಾತಿ ರಾಜಕಾರಣ ಮಾಡಲಿಲ್ಲ. ಆದ ಕಾರಣ ನಮ್ಮ ಸಮಾಜ ಯಾವಾಗಲೂ ಕೂಡ ಜಿಗಜಿಣಗಿ ಸಾಹೇಬರ ಪರವಾಗಿ ಇರುತ್ತದೆ ಅಂತ ಈ ಮುಖಾಂತರ ತಮ್ಮಲ್ಲಿ ಹೇಳುತ್ತೇನೆ. ಸದಾನಂದ ಗುಂಡಾಪುರ್, ಕರ್ನಾಟಕ ಮಾದಿಗ ಜನ ಸಂಘ ಹೋರಾಟ ಸಮಿತಿ ರಾಜ್ಯ ಉಪಾಧ್ಯಕ್ಷರು.